ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ, ಭಿಕ್ಷುಕನಾದರೂ ಕನ್ನಡ ನಾಡಲ್ಲೇ ಮಡಿವೆ. ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ, ಭಿಕ್ಷುಕನಾದರೂ ಕನ್ನಡ ನಾಡಲ್ಲೇ ಮಡಿವೆ. ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ.
ಆತ
ಆತದ
ಹಾಡೋದು ಮುಗೀತಾ?
ಅಪರ ಆವಾಗ ಹಳೆ ಹಾಡಿತ್ರ, ಈಗ ನೋಡ್ಬೇಕ್ರಿ ಹೊಸ ಹೊಸ ಹಾಡು.
ಹ್ಮ್ ಹ್ಮ್ ಹಾಡ ಅವು ಹಳೆ ಯಾವ ಹೇಳ,
ಅಮರ ಮಧುರ ಪ್ರೇಮ ನೀ ಬಾಬೇಗ ಚಂದ ಮಾಮ, ನೀ ಬಾಬೇಗ ಚಂದ ಮಾಮ. ಇದು ಹಳೇದ್ರಿ.
ಇನ್ನು ಹೊಸದು
ನೀ ಜಿಂಕೆ ಮರಿನ, ನೀ ಜಿಂಕೆ ಮರಿನ, ನೀ ಜಿಂಕೆ ಮರಿನ. ಏ ಯಾಕ್ರಪ್ಪ?
ಯಾಕ್ಲೇ ಕಾಲ್ ತೋರ್ಸಕತ್ತಿಯಲ್ಲ,
ಏ ಈ ಹಾಡಿರೋದೇ ಹಿಂಗ್ರಿ.
ಏನ್ ಹಿಂಗ?
ಹಿಂಗ ಕಾಯಿ ಜಾಡ್ಸ್ಕೊಂಬಂದ್ರೆ ದೊಡ್ಡ ಹೀರೋ ಆಗ್ಬಿಟ್ಟ ನೋಡ್ರಿ ಅವ.
ಯಾರು
ಯೂಸ್ ಮಾದ ಯೋಗೇಶ್.
ಯಪ್ಪ? ಅದೆಲ್ಲ ಹೋಗ್ಲಿ, ನಿನಗೇನು ಹೇಳಿದ್ದೆ ನಾನು?
ಹಾ, ಏನ್ ಹೇಳಿದ್ರಿ?
ವಿಚಾರ ಮಾಡು,
ಹಾ, ನೆನಪಾತ್ರಿಯಪ್ಪ.
ನೆನಪಾಗಬೇಕಾದ.
ಹಾ, ನೆನಪಾತ
ಏನ್ ಏನ್ ಹೇಳಿದ್ದೆ?
ನೆನಪಾತಲ್ಲ.
ಅದ ಏನ್ ಹೇಳಿದ್ದೆ?
ಅದ ಹೌದಲ್ಲ, ಅದೇ ಏನು, ಅದ ಹೌದಲ್ಲ.
ವಿಷಯ ಏನು? ಅದೇ ಏನು? Bus stand.
ಹಾ, ಹ್ಞೂ, ನೆನಪಾತ್ರಿ ಅಪ್ಪರ. ನೀವು ಹೇಳೋದು ನೆನಪಾತು ಅಪ್ಪರ.
ಹಾ,
ಏನು ಬಸ್ ಸ್ಟ್ಯಾಂಡ್ ಕೊಡ್ಸಾರ್ರಿ ಊರಾಗ? ಮುಂದೆ ಬಸ್ ಸ್ಟ್ಯಾಂಡ್ ರೀ, ಹಿಂದೆ ಬಸ್ ಸ್ಟ್ಯಾಂಡ್ ರೀ.
ನೀ ಹೋಗಿದ್ದೆ ಅಲ್ಲಿ
ಬಸ್ ಸ್ಟ್ಯಾಂಡ್ ರೀ.
ನೋಡು, ನಾಲ್ಕು ಮಂದಿ ವಿಚಾರ ಮಾಡಿ ಕೇಳ್ರಿ.
ಮಕ್ಕಳ್ದಾಗ ಒಂದು ಕೋಲಿ ಇಟ್ರಿಯಪ್ಪ, ಒಳಗೋಗಿ ನೋಡ್ತೀನಿ ರೀ, ಹಿರಿಯರ್ ಪಾದ.
ಹಾ, ಅಲ್ಲಿ ಹಿರಿಯರ ಪಾದ.
ಹ್ಞೂ, ಹೋಗಿ ನಮಸ್ಕಾರ ಮಾಡಿ ನಾ ಹೊರಗೆ ಬರಕತ್ತೀನಿ ರೀ.
ಹಾ,
ಅವನ ಯಾವನ, ಏಯ್ ಐದು ರೂಪಾಯಿ ತಾ ಅಂದ. ಅಲ್ಲೋ ಯಪ್ಪ, ನಾನು ಹಿರಿಯರ ಪಾದಕ್ಕೆ ನಮಸ್ಕಾರ ಮಾಡಿ ಹೊರಗೆ ಬರಕತ್ತೀನಿ, ನಿನ್ಗೆ ಅದು ಕೊಡ್ಬೇಕು ಐದು ರೂಪಾಯಿ ಅಂದೆ. ಅದಕ್ಕೆ ಅವ ಅಂದಲೇ, ಅದು ಹಿರಿಯರ ಪಾದ ಅಲ್ಲೋ, ಸಂಡಾಸು ಕೂಡ ಪಾದ ಅಂದ.
ಅರ್ಥ ಆತೇನೆ? ಏನು ಮಬ್ಬದಿಯೋ ನೀನು? ಅಲ್ಲ, ಅದು ಪಾದ ಯಾವುದು ಏನು ಎಂತ ನೋಡ್ಲಾರ್ದ ಹೋಗಿ ನಮಸ್ಕಾರ ಮಾಡದ?
ನಮ್ಮ ಹಳ್ಳಿ ಮಂದಿಗೆ ಹೆಂಗ್ ಗೊತ್ತಾಗಬೇಕ್ರಿ ಅಪ್ಪರ?
ಸರಿ, ಬೀಗರು ಬಂದ್ರ?
ಅಯ್ಯ ಬೀಗ್ರ, ಗಂಡು ಬಸ್ಸು ಹೆಣ್ಣು ಬಸ್ಸು ಮರಿ ಬಸ್ನಾಗೂ ಬರ್ಲಿಲ್ರಿ ಅವರು.
ಎಲ್ಲಿದೆ ಗಂಡು ಬಸ್ಸು, ಹೆಣ್ಣು ಬಸ್ಸು, ಮರಿ ಬಸ್ಸು?
ಹಂಗಂದ್ರೆ ಗೊತ್ತಿಲ್ಲ ಏನ್ರಿ?
ಗೊತ್ತಾಗಲಿಲ್ಲ.
ಗಂಡು ಬಸ್ಸು ಅಂದ್ರೆ K S R T C bus.
ಮತ್ತಿನ್ ಹೆಣ್ಣು ಬಸ್ ಅಂದ್ರ?
ಈ ವಾಸವಿ, ಉಮಾ, ರಮಾ, ಗೀತಾ, ವನಿತಾ, ದುರ್ಗಾಂಬ, ಕಾಳಿಕಾಂಬ, ಇದು ಹೆಣ್ಣು ಬಸ್ಸು, ಖಾಸಗಿ ಬಸ್.
ಇನ್ನು ಮರಿ ಮರಿ ಅದು ಮರಿ ಬಸ್ಸು.
ಈ ಮಾರುತಿ ಅಂತ ಹಿಂಗ ಡಬ್ಬಿ ಹಂಗಿರ್ತೈತಿ ನೋಡ್ರಿ, ಹ್ಞೂ ಅದ್ರಾಗೂ ಬರ್ಲಿಲ್ಲ.
ಓ
ನಮ್ಮ ಮನೆಗೆ ಬಂದೇನ್ರಿ,
ಹೌದನು, ಭಾಳ ಆಯಾಸ ಆಗಿರ್ಬೇಕಪ್ಪ ನಿನಗೆ.
ಆಯಾಸ ಇರ್ಲಿ ಬಿಟ್ರಿ, ಭಾಳ ಹೊಟ್ಟೆ ಹಸುವಾಗಕತ್ತೈತ್ರಿ.
ಮೊದ್ಲ ತಿನ್ಬಡಕ್ ನನ್ನ ಮಗ ನೀನು. ಆತ್ ಹೋಗ್, ಅಲ್ಲೇ ಅವ್ವಾರು ಉಂಡಿ ಅವನ್ನೆಲ್ಲ ಮಾಡಿಟ್ಟಾರ ನೋಡು. ಕೇಸರಿ ಬಾತು, ಉಂಡಿ, ಏನ ಚಿತ್ರಾನ್ನ, ಆಮೇಲೆ ಎಲ್ಲ ಹೋಳಿಗೆ ಗೀಳಿಗೆ ಎಲ್ಲ ಅದಾವಪ್ಪ.
ಯಪ್ಪ, ಎಷ್ಟು ಚಲೋ ಅದಾರಿ ನಮ್ಮ ಅಪ್ಪ ಅವರು.
ಬಾರ್ಲಿ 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 ಬಾರ್ಲಿ.
ಯಾಕ್ರಿ?
ಬೆಂಗಳೂರಿಂದ ರೊಕ್ಕ ಖರ್ಚು ಮಾಡಿ ನಿನ್ನ ಕರ್ಕೊಂಬಂದು ಇಟ್ಟು, ನಿನ್ನ ಅಲ್ಲಿಂದ ಇಲ್ಲಿವರೆಗೆ ಕರ್ಕೊಂಬಂದು ಒಳಗೆ ಊಟ ಮಾಡಿ ಮಲಗ್ಸಕ್ ತೊಗೊಂಬಂದ್ರಂತ ಮಾಡಿ ನಮ್ಮನ್ನ ಒದರ್ಬೇಕಿಲ್ಲ ಆರು ತಾಸು.
ಆರು ತಾಸಲ್ಲಿ ಆರು ತಾಸು ಒದರ್ತೀನಿ, ಅಲ್ಲಿ ಎರಡು ತಾಸು ನಿಂದಿರ್ಬೇಕಾಗತ್ತೆ ಫೋಟೋಗೆ.
ಹ್ಞೂ
ಅದಕ್ಕೆ ಇದಕ್ಕೆ ಕುಂದ್ರಕ್ಕೂ ಬಿಡಲ್ಲ. ನೀ
ಆದ್ರೆ ನಿನ್ನ ನಿನಗದು ಬೇಕಾಗಿದ್ದ ವಿಷಯ ಬೇಕು.
ಅಭಿಮಾನಿಗಳು ಬೇಕು ಬಿಡ್ರಿ.
ಮತ್ತೆ
ನಾಟಕ ಮುಗಿದ ಮೇಲೆ ಫೋಟೋ ಗಿಟ ಎಲ್ಲ.
ಸರಳ ಹೋಗಿ ಹಾ ನಾಟಕ ಬಿಟ್ಟಿಂದ ಫೋಟೋನಾರ ತೆಗಿಸ್ಕೊ, ಏನಾರ ಮಾಡ್ಕೋ.
ಹಾಂ ಹಾಂ, ಒಳಗೆ ಬಿಟ್ಬಿಡೋಣ, ಫೋಟೋ ತೆಗ್ಸೋನು, ಹೊರಗೆ ಹೋಗೋಕೆ ನೂರು ನೂರು ರೂಪಾಯಿ ಕೊಡ್ರಿ ಅನ್ನೋದು.
ಹಾಂ ಹಾಂ ಹಾಂ
ಅದು ಕಲೆಕ್ಷನ್ ಆಗುತ್ತೆ, ಕಂಪನಿ ಕೊಟ್ಬಿಡೋನು.
ಬ್ಯಾಡಪ್ಪ ಅಂತದ್ದು ಅಂಥದ್ದೇನು ಬೇಕಾಗಿಲ್ಲ.
ಆತಲ್ಲ ಅಲ್ಲಿ. ಹಾಂ
ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗು, ಬಸ್ ಸ್ಟ್ಯಾಂಡ್
ಹಾಂ, ಎದಕ್ಕ ಮತ್ತ?
ಬೀಗರ ಸಾಮಾನು ತಗೊಂಬ
ಅಯ್ಯ ಬೀಗ್ರ,
ಹೋಗ್.
ಬೀಗರು ಅಲ್ರಿ ಅಪ್ಪ, ನಾನು ಹೋಗಿ ಬೀಗ್ರ ಹತ್ರ ಹೋಗಿ ನಿಮ್ಮ ಸಾಮಾನು ಕೊಡ್ರಿ ಅನ್ಬೇಕಾ?
ಹಾಂ, ಅವ್ರ ಸಾಮಾನು ತಗೊಂಬ ಅನ್ಬೇಕು.
ಏನು ತಿಳಿಬೇಕು ಅವರು? ತೆಗೆದು ಮಾರಿ ಮೇಲೆ ಬಡಿತಾರೆ ನಿಮ್ಮ ಸಾಮಾನು ಕೊಡ್ರಿ ಅಂದ್ರೆ.
ಸಾಮಾನು ಲೇ ಎಲ್ಲಿ ಎಲ್ಲಿಗೆ ಲೇ ಅಲ್ಲಿ ಬ್ಯಾಗು ಒಂದು ಡಿಂಗ ಅಂತ ತಂದಿರ್ತಾರ ಅವರು.
ಹಾ, ಮತ್ತೆ ಹಂಗೆ ಹೇಳ್ರಲ್ಲ, ಎಲ್ಲ ಈ ಡಬಲ್ ಮೀನಿಂಗ್ ಮಾತಾಡೋದು ಕಲ್ತ್ಬಿಟ್ರಿ ನೀವು. ಹ್ಞೂ,
ತೊಗೊಂಬ ಹೋಗು, ಬ್ಯಾಗು ಬೆಡ್ಡಿಂಗ್ ತೊಗೊಂಬ.
ತೊಗೊಂಬರ್ಲಿ.
ಹ್ಞೂ
ಹಾಂ, ಅಪರ ಅಪರ, ಹಾಂ, ಒಂದೇ ಒಂದು ಅಡ್ಗ ಕೊಡ್ರಿ.
ಹ್ಞೂ ಹಡಗ ತಗೊಂಡು ಯಾವ ಸಮುದ್ರಕ್ಕೆ ಹೋಗಿಲಿ
ಹಾಂ, ನಡೀರಿ, ಇಲ್ಲಿಂದ ಗೋವಾ ಸಮುದ್ರಕ್ಕೆ ಹೋಗಿ ಅಲ್ಲಿಂದ ಮಂಗಳೂರಿಗೆ ಹೋಗ್ಬಿಡೋಣ.
ಅಂತ ಹಡಗ್ಲಿ ಇದು.
ಅದಕ್ಕಲ್ರಿ ಅಪರ, ಹತ್ತು ರೂಪಾಯಿಗೆ ನಾವು ಅಡ್ಗ ಅಡ್ಗ ಅನ್ಕೋತ ಬಂದೀವ್ರಿ.
ಹತ್ತು ರೂಪಾಯಿ ಹಡಗ, ಐದು ರೂಪಾಯಿಕ
ಹ್ಞೂ ಹ್ಞೂ, ಟ್ಯಾಕ್ಟ್ರು.
ರೈತ ಮಿತ್ರ
ಹಾಂ, ರೈತ ಮಿತ್ರ.
ಟ್ಯಾಕ್ಟರ್.
ಹ್ಞೂ
ಹೋಗ್ಲಿ ಬಿಡು, ಅದು ಬೇಡ.
ಹ್ಞೂ,
ಇದು ನೂರು ರೂಪಾಯಿ ನೋಟಿಗೆ.
ಚಿಲ್ಲರ್
ಹ್ಞೂ ಏ ಯಾರಿಗೆ
ಚಿಲ್ಲರ್, ನಿಮ್ಗೆ ಹೇಳಕತ್ತೀನಿ ಚಿಲ್ಲರ್. ಎದಕ್ರಿ ನಿಮಗಲ್ರಿ?
ಚಿಲ್ಲರ್ ಅಂತ ಯಾಕಂತೀರಿ? ಹಾಂ
ಈಗ ಬೀಡಿ ಪೆಟ್ಟಿ ಅಂಗಡಿಗೆ ಹೋಗ್ರಿ, ಬೀಡಿ ಕಟ್ಟು ಬೆಂಕಿ ಪಟ್ಟಣ ತಗೋರಿ, ನೂರು ರೂಪಾಯಿ ಕೊಡ್ರಿ. ಏ ಚಿಲ್ಲರ್, ಏಯ್ ಕೊಡಲೇ, ಏನ್ ನೀನು ಒಬ್ಬನೇ ಗಿರಾಕಿ ಕೊಡ. ಏ ಅವ ಅವ ಕೈ ಮಾಡ್ತನ್ರಿ.
ಅವ ಮಾಡ ನನ್ನ ಮುಂದೆ ಯಾಕೆ ಕೇಳಕತ್ತಿ?
ಮತ್ ನೀವು ಹೋಗೋದು, ಅವನ್ ಚಿಲ್ಲರ್ ಅನ್ನೋದು, ನೀವು ಸಿಟ್ಟಿಗೆ ಬಂದು ಹಿಂಗೆ ಮತ್ತೆ ಇದು ಬಡಗಿ ಗಿಡ್ಗಿ ತಗೊಂಡು ಇಲ್ಲ ಕಲ್ ತಗೊಂಡು ಬಡದ್ರಿ. ಹಾ, ಅದಕ್ಕೆ ಅದನ್ನ ನಾವು ಚಿಲ್ಲರ್ ಮಾಡಿಬಿಟ್ಟಿವಿ.
ಹಾಂ
ನಮಗೆ ಬೇಡ ನೂರು ಬೇಡ, ಅಡಗಷ್ಟ.
ಬೇಡ, ನಿನಗೆ ಹಡಗ ಅಷ್ಟ ಬೇಕು. ಯಾಕೆ ಕೈಗೆ ಹುಳ ಹತ್ತೈತೇನು?
ಈ ನೋಟು ನೀವು ಎಲ್ಲೆಲ್ಲಿಂದ ತಂದಿರೋ? ಈ ನೋಟು ನಾ ಕೈಯಾಗಿ ಹಿಡ್ಕೊಳ್ಳೋದು, ಇದ್ರ ಬಣ್ಣ ನನಗತ್ತದು, ಪೊಲೀಸರು ನನ್ನ ಒಯ್ಯೋದು, ನಾವಲ್ರಿಯಪ್ಪ.
ಹ್ಮ್ ಅಂದ್ರ ಇದನ್ನೇನು ಕೋಟಾ ನೋಟ್ ಮಾಡಿ ಇಲ್ಲ, ನಾವು ಕೋಟಾ ನೋಟ್ ಪ್ರಿಂಟ್ ಮಾಡಕತ್ತೀವಿ ಅಂತ ತಿಳಿದಿ ಏನು?
ಮತ್ ನೋಡ್ರಿ ಮನೆ ಹೆಂಗ್ ಯಾವ ನಮೂನಿ ಕಟ್ಸಿದ್ರಿ, ಎಲ್ಲ ಬಂಗಾರ ಕಂಬಗಳು. ಯಪ್ಪ ಇವತ್ತು ಅಯ್ಯೋ ಒಂದು ಕೋಟಿ ಎಂಬತ್ತು ಲಕ್ಷ ಚಿನ್ನ ಹಿಡಿದಾರ ನೋಡ್ರಿ ಇವತ್ತು, ಸಿಕ್ಕ ಬಿದ್ದಾರ. ಅಲ್ಲೇ ಎಲ್ಲದು ಅಸ್ಸಾಂದಾಗ ಟಿವಿ ನೋಡ್ಲಿಲ್ಲ ನ್ಯೂಸು. ಹ್ಞೂ, ಸಿಕ್ಕ ಬೀಳಕತ್ತಾರ ಗೋಲ್ಡ್ ಕಳ್ಳರು.
ಅಲ್ಲಪ್ಪ ಯಪ್ಪ, ಹಿಂಗ ಒದ್ರಿಕೊಂತ ಹೋದಿಲಿ ಸಿ ಬಿ ಐನವ್ರು ನಮ್ಮ ಮನೆಗೆ ಬಂದು ನಮ್ಮ ಮನೆ ಲಾಕ್ ಮಾಡಿ ಗಿಡ್ಯಾರಪ್ಪ.
ಹಾ, ಮತ್ತೆ ಇದು ಹೆಂಗ್ ಬಂತು ಬಂಗಾರದ್ದು ಎಲ್ಲ ಯಪ್ಪ.
ನೋಡಪ್ಪ, ನಾವು ರೈತರು, ಯಾರಿಗೂ ನಾವು ಮೋಸ ಮಾಡೋರಲ್ಲ.
ಹಾಂ ಹಾಂ, ಅಲ್ಲ, ಹೌದು, ರೈತರು ಯಾರಿಗೂ ಮೋಸ ಮಾಡೋದೇ ಇಲ್ಲ.
ಹೌದಲ್ಲ? ಹೌದಲ್ಲ? ತೆಗೆದುಕೋ. ಇದು ಮಾಡಂಗಿಲ್ಲ, ಮಾಡೋದು ಇಲ್ಲ.
ಹಾ, ಅನ್ನದಾತ
ಅನ್ನದಾತ ಇನ್ನು ಅವ್ರಿಗೆ ಮೋಸ ಮಾಡೋ ನನ್ನ ಮಕ್ಕಳು ಭಾಳ ಮಂದಿ ಅದಾರ.
ಆಧಾರ ಅವರೇ ಆಗ್ಬಿಟ್ಟಾರ ಪಾಪ.
ಹಾಂ ತಗೋ, ಪಕ್ಕಾ ಕರೆನ್ಸಿ,
ಹ್ಮ್, ಪಕ್ಕ ಕರೆನ್ಸಿ ರೂಪಾಯಿ ನೋಟು ಪಕ್ಕನ ಇದು.
ಕರೆನ್ಸಿ. ಹಾ
ನನಗೆ ಯಾವುದು ಒರಿಜಿನಲ್ಲು ಯಾವುದು ಡೂಪ್ಲಿಕೇಟು ಅಂತ ನಾ ಕಂಡುಹಿಡಿತೀನಿ.
ಹೆಂಗ?
ಹೆಂಗ ಈ ಪಿಕ್ಚರ್ ನೋಡಿರಾ?
ಯಾವುದು ನೋಡಿದ್ಯಲ್ಲ?
ಪ್ರೇಮಾಚಾರಿ ನೋಡಿದ್ದೀರಲ್ಲ?
ಹಾ
ಅದ್ರಾಗ ಟೆನ್ನಿಸ್ ಕೃಷ್ಣ ಯಾವುದು ಡೂಪ್ಲಿಕೇಟ್ ನೋಟು ಯಾವುದು ಇದು ಡೂಪ್ಲಿಕೇಟು ಒರಿಜಿನಲ್ ಅಂತ ತೋರಿಸ್ತಾನೆ.
ಹೆಂಗ?
ಹೆಂಗ? ಹಾಂ, ಈಗ ಒಂದು ನಾಲ್ಕು ಬಡೀರಿ, ಜೋರು ಜೋರು ಬಡೀರಿ.
ಇಲ್ಲೇ
ಹಾಂ ಬಿಡ್ರಿ ನೋಡ್ರಿ, ಗಾಂಧಿ ಮುತ್ಯನ ಚಸ್ಮಾ ಹೊಡೆದೈತೆ ನೋಡ್ರಿ. ಹೊಡೆದಿಲ್ಲ ಹೌದಲ್ಲ?
ಈ ನನ್ನ ಮಗ ಯಾವ್ದಾರ ಒಂದು ಹೊಸಾದ್ ಹೇಳ್ತಾನ ಅಂತಂತಂದ್ರ ಲೇ ಬಾಯಾಗಿನ ಚಸ್ಮಾ ಹೊಡಿತೈತೆ ಅದು.
ರೇ ಇದು ಒರಿಜಿನಲ್ಲು. ಈ ನೋಡ್ರಿ, ಐದ್ನೂರು ರೂಪಾಯಿ ಸಾವಿರ ಎರಡು ಸಾವಿರ ರೂಪಾಯಿದಾಗ ಚಿಪ್ ಐತಿ ಅಂತಂದ್ರಲ್ಲ, ಚಿಪ್ಪೇ ನಾನು ಕಾಣಲಿಲ್ಲಪ್ಪ.
ಹಾ ಹ್ಮ್
ಈಗ ಗಾಂಧೀಜಿ ಚಸ್ಮಾ ಕರೆ ಕರೆನೆ ಇಟ್ಟಾರ. ಹಾ, ಇದು ಹೊಡೆಯಂಗಿಲ್ಲ, ಒರಿಜಿನಲ್.
ಹೌದಾ? ಹಾ
ಹೊಡೆದ್ರೆ ಅದು ಡೂಪ್ಲಿಕೇಟ್, ಅದು ಅಷ್ಟ ತಿಳ್ಕೊರಿ.
ಹಾ ಆಯ್ತು ಹೋಗು.
ಬರ್ಲಿ.
ಹಾ
ಹಾಂ, ಅಪರ ಅಪರ
ಏನ
ಒಂದೇ ಒಂದು ಟ್ಯಾಕ್ಟ್ರ್ ಕೊಡ್ರಿ.
ಟ್ರ್ಯಾಕ್ಟರ್ ಬೇಕಾ ಅಂತ ಇಲ್ಲಿ ಹಡಗ ಕೊಡ್ತೀನಿ ತಡಿ.
ಏ ಬೇಡ ಬಿಡ್ರಿ, ಬೇಡ ಬಿಡ್ರಿ, ಬೇಡ.
ಅತ್ತಿಗೆ ಅತ್ತಿಗೆ ಯಾಕತ್ತಿಗೆ ನಿನ್ನ ಮುಖ ಕಾಣಬಾಡಿದ್ದಿಲ್ಲ?
ನನಗೇನಾಗಿದೆಯಪ್ಪ, ಚೆನ್ನಾಗಿದ್ದೀನಲ್ಲ.
ನೀನು ಹೇಳದಿದ್ರು ನಿನ್ನ ಮೂಕ ವೇದನೆಯನ್ನು ಅರ್ಥ ಮಾಡಿಕೊಳ್ಳಲಾರಷ್ಟು ಅವಿವೇಕಿ ನಾನಲ್ಲ. ಇವತ್ತು ಅಣ್ಣ ಮನೆಗೆ ಬರಲಿ, ಇವತ್ತೆರಡರಲ್ಲಿ ಒಂದು ತೀರ್ಮಾನ ಮಾಡ್ತೀನಿ. ಆ ಬಂದ
ಚೆನ್ನಾಗಿದೆ ಶಾಂತ.
ಅಣ್ಣ, ಇಂಥ ಊರಲ್ಲಿ ಇದ್ದೇನೆ ಅಂತ ಒಂದು ಪತ್ರ ಕೂಡ ಬರಿಬಾರ್ದಾ?
ಏನಪ್ಪ?
ಹಾ, ಈ ಮನೇಲಿ ತಮ್ಮವರು ಯಾರಿದ್ದಾರೆ ಅಂತ ಪತ್ರ ಬರೀತಾರಪ್ಪ ಇವ್ರು.
ಅಲ್ಲ, ಏನಪ್ಪ ನಿಮ್ಮ ಅತ್ತಿಗೆ ಖಾರವಾಗಿದ್ದಾಳಲ್ಲೋ?
ಮತ್ತೇನಣ್ಣ, ವರ್ಷಕ್ಕೊಂದ್ಸಲ ಬರ್ತೀಯ, ಒಂದ್ ಎರಡು ದಿವಸ ಇರ್ತೀಯ, ಮತ್ತೆ ಹೋಗಿ ಬಿಡ್ತೀಯ ಅಂದಾಗ ಮತ್ತೆ ಅವ್ರು ಯಾಕೆ ಏನು ಮಾಡ್ತಾರೆ?
ನನಗೂ ಮನೆ ಕಡೆ ಬರಬೇಕು, ಮನೆ ಕಡೆ ಫೋನ್ ಮಾಡ್ಬೇಕಂತ ಆಸೆ ಇರುತ್ತಪ್ಪ. ಆದರೆ ಕಂಪ್ನಿ ಹೋದ ತಕ್ಷಣ ಕಲಾವಿದರ ವ್ಯಕ್ತಿಯಾಗಿ ಕವಿಗಳ ಅಪರೂಪಕ್ಕೆ ಬಂದಿರೋ ನಾಟಕ ಕೂರಿಸಿ ನಾಟಕ ಬರೀರಿ ಅಂತ ಒತ್ತಾಯ ಮಾಡ್ತಾರೆ ಕಣ.
ಆಯ್ತು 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 ಆಯ್ತು, ನಿನಗೆ ಬೇಡ ಅನ್ನೋದಿಲ್ಲ, ಒಳ್ಳೆ ಕೆಲಸನೇ, ಸಮಾಜ ಸುಧಾರಣೆ ಮಾಡೋ ಕೆಲಸನೇ ಅದು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಅಣ್ಣ, ಇನ್ನು ಮೇಲೆ ನೀನು ಊರು ಬಿಟ್ಟೆ ಈ ಕಡೆ ಹೋಗಬೇಡ.
ಯಾಕಪ್ಪ?
ತೋಟದಲ್ಲಿ ಒಂದು ರೂಮ್ ಇದೆ, ಆ ರೂಮ್ನಲ್ಲಿ ಎಲ್ಲ ವ್ಯವಸ್ಥೆ ಇದೆ ನಿನಗೆ.
ಹ್ಮ್ ಹಾ ಹಾ
ಅಲ್ಲೇ ಕುಳಿತು ನಾಟಕ ಬರೀ. ಯಾಕಂದ್ರೆ ಆಳು ಕಾಳು ಬರ್ತಿರ್ತಾರೆ, ಸ್ವಲ್ಪ ಹೆದರಿಕೆನೂ ಇರುತ್ತೆ.
ಹ್ಮ್ ಅಲ್ವೇ?
ಹಾ ಹ್ಞೂ ಸರಿ ಅಣ್ಣ, ನಿನಗೊಂದು ಮಾತು ಹೇಳ್ಬೇಕಂತ ಮಾಡಿದ್ದೆ.
ಆಯ್ತಪ್ಪ. ಏನ
ನಾನೊಂದು ತಪ್ಪು ಮಾಡಿಬಿಟ್ನೆ ಅಣ್ಣ.
ನನ್ನ ತಮ್ಮನಾಗಿ ನೀನ್ ತಪ್ಪು ಮಾಡ್ಲಿಕ್ಕೆ ಉಂಟ? ಅದೇನಪ್ಪ ಅಂತ ಮಾತು?
ಅಣ್ಣ, ನಾನು ನಾನು ಮತ್ತೊಂದು ಮದುವೆಯಾದೆ ಅಣ್ಣ.
ನೀನು ಹೊಸರಾಜ, ನೀನು ಮತ್ತೊಂದು ಮದುವೆ ಮಾಡ್ಕೊಂಡಿಯ? ಅಲ್ಲಪ್ಪ, ನನ್ನ ಸೊಸೆ ಲಕ್ಷ್ಮಿಯಿಂದ ಯಾವ ಅನ್ಯಾಯ ಕಂಡು ಮದುವೆ ಮಾಡ್ಕೊಂಡಿಯೋ?
ಅಣ್ಣ, ಅವಳಿಂದ ನನಗೇನು ಅನ್ಯಾಯವಾಗಲಿಲ್ಲ.
ಮತ್ತೆ
ಅವಳಿಗಿದ್ದ ಕ್ಷಯರೋಗವು ದಿನ ದಿನ ಬೆಳೆ ಹತ್ತಿತು. ಸಾಕಷ್ಟು ಡಾಕ್ಟರ್ ಹತ್ರ ತೋರಿಸಿದೆ, ಏನು ಉಪಯೋಗವಾಗಲಿಲ್ಲ. ಡಾಕ್ಟ್ರೇ ಹೇಳಿಬಿಟ್ರು ನೀನು ಮತ್ತೊಂದು ಮದುವೆ ಆಗೋದು ಒಳ್ಳೇದು ಅಂತ.
ಹಾಗಿದ್ರೆ ಲಕ್ಷ್ಮಿ ಎಲ್ಲಿದ್ದಾಳೆ ಈಗ?
ತವರೂರಲ್ಲಿದ್ದಾಳೆ.
ಈ ಮದುವೆ ಒಪ್ಪಿಗೆ ಕೊಟ್ಲೇನು?
ಅವಳು ಒಪ್ಪಿಗೆ ಕೊಟ್ಟ ಮೇಲೆ ನಾನು ಮದುವೆಯಾಗಿದ್ದು.
ಹೊಸರಾಜ, ಅಣ್ಣನಾಗ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀನಪ್ಪ.
ಹೇಳು,
ಲಕ್ಷ್ಮಿಗೆ ತನ್ನ ತವರನ್ನು ಬಿಡೋದು ನಮಗೆ ಯೋಗ್ಯವಲ್ಲ. ಅವಳು ಇಲ್ಲಿಗೆ ಕರ್ಕೊಂಬಂದು ಅವಳು ಹೆಚ್ಚಿನ ಡಾಕ್ಟ್ರಿಗೆ ತೋರಿಸಿದ್ರೆ ಅವಳ ಕಾಯಿಲೆ ವಾಸಿ ಆದ್ರೆ ಆಗ್ಬೋದು, ಏನಂತೀಯ?
ನೀನೇ ಹೋಗಿ ಕರೆದುಕೊಂಡು ಬಂದ್ಬಿಡು.
ಸರಿ.
ಅಣ್ಣ, ಇನ್ನೊಂದು ವಿಷಯ, ಇವತ್ತು ನಿನ್ನ ಸೊಸೆ ಬರ್ತಾ ಇದ್ದಾಳೆ.
ಏನು ಅಂದ್ರೆ ನನ್ನ ಸೊಸೆ ಮೊದಲಿಗಿತ್ತಿಯಾಗಿ ಬರ್ತಿದ್ದಾಳ?
ಹಾ,
ಅಂದ್ರೆ ಇಂದಿನ ರಾತ್ರಿ ನಿನಗೆ ಪ್ರಥಮ ರಾತ್ರಿ.
ಮಾಮ ಬಂದ್ರು, ಮಾಮ ಬಂದ್ರು, ಮಾಮ ಬಂದ್ರು, ಮಾಮ ಬಂದ್ರು, ಏನೇನೋ ಸಾಮಾನ್ ತಂದ್ರು, ಏನೇನೋ ಸಾಮಾನ್ ತಂದ್ರು, ಅಂಡೆದಂತ ಓ
ಬಂದ್ರನು
ಬಂದ್ ಬಂದಂಗಾತ್ರಿ, ಬಂದಂಗಾತ್ರಿ.
ಯಪ್ಪ. ಏ ತಡಿ ತಡಿ, ಏ ನೀನೆಲ್ಲ ಗಬ್ಬೆ ವ್ಯವಸ್ಥೆ, ನೀನು ಪರಿಸರನ ಹಾಳು ಮಾಡ್ತಿ. ಹೋಗಲ್ಲ ಹೊಲಕ್ಕೆ ಹೋಗ್ಬಾ.
ಏ ಇಲ್ಲ ಯಪ್ಪ, ಬಂದೇ ಬಿಡ್ತು, ಹೊಲ್ಸಾಗತ್ತೆ, ಕೈ ಹಿಡೀರಿ ಕೈ.
ಏ ಕೈ ಹಿಡಿಬೇಕು ಅಲ್ಲೇ.
ಮತ್ತ ಅಲ್ಲೇನ್ ಬರ್ತೈತಿ?
ಹಾ
ಏನು ವಜ್ಜೆ ಐತ್ರಿ, ಅದಕ್ಕೆ ಹಂಗೆ ಮಾಡಕತ್ತೀನಿ. ಅಪ್ಪರ, ಇದೇನ್ರಿ ಇದು?
ಆ
ನಾವು ಪೆಟ್ರಿಕಿಗೆ ಒಂದೇ ಕಿಲಿ ನೋಡಿವಿ, ಇದಕ್ಕೆ ಮೂರ್ ಮೂರ್ ಅದಾವಲ್ರಿ ಅಪ್ಪ.
ಹಾ ಹೌದಪ್ಪ, ಅವು ಮೂರು ಹಾಕಬೇಕು. ಒಂದ್ ವೇಳೆ ಅತ್ತಾಗಿಂದ ಇತ್ತಾಗಿಂದ ಬಿಟ್ಟರು ಚಿಂತಿಲ್ಲ, ನಡಬರ್ಕಿಂದ ಹಾಕಬೇಕ.
ನಡು ಬರಕ್ಕ ಎದಕ್ರಿ ಹಾಕ್ಬೇಕಪ್ಪರ?
ಯಾಕೆ ಹಾಕ್ಬೇಕಂದ್ರ ಅವ್ವಾರು ಒಳಗ ರೊಕ್ಕ ಮತ್ತು ಹಣ ಮತ್ತು ಇದು ಬೆಳ್ಳಿ ಬಂಗಾರ ಕಿಮ್ಮ ಕಿಮ್ಮತ್ತಿನ ಸೀರೆ ಅವನ್ನೆಲ್ಲ ಇಟ್ಟಿರ್ತಾರಪ್ಪ. ಯಾರು ಬಂದು ಮತ್ತೆ ಕೈ ಆಡ್ಸ್ ತಕೊಂಡು ಹೋಗ್ಬಿಟ್ರೆ?
ಹೌದೌದು, ಅಪ್ಪ ಅವ್ರು ಕರೆ ಹೇಳಕತ್ತಾರ್ರಿ. ಅಪ್ಪ ಅವ್ರು ಊರಾಗಿಲ್ದಿದ್ದಾಗ ಅವ್ರ ಸಾಮಾನು ಕಿಮ್ಮತ್ನಾಗ ಇರ್ತಾವ. ಯಾರಾದ್ರೂ ಬಂದು ಕೈ ಆಡ್ಸಿದ್ರೆ ಅದಕ್ಕೆ ಕಿರಿ ಹಾಕ್ಬೇಕಂತ. ಹಾ ಅಪ್ಪರ, ಆ ಕಡೆ ಈ ಕಡೆ ನೀವು ಹಾಕೋರಿ, ನಡ್ಬರ್ಕ ನಾ ಹಾಕೊಂಡ್ಬಿಡ್ತೀನಿ ರೀ.
ಹಾ ಹಾ ಆ ಹಂಗ ಏ ಬೇಡ, ನಡ್ಬರ್ಕಿನ ನಾನು ಹಾಕ್ತೀನಿ.
ಹಾ ಅಲ್ಲ, ಈಗಾಗಲೇ ಒಂದು ಕಳ್ಕೊಂಡಿರಿ, ಅದಕ್ಕೆ ಇದೊಂದು ನಾ ಹಾಕೋತೀನಿ.
ಹ್ಮ್ ಇದು ಒಂದು ಹಾಳಾಗಿ ಹೋದ್ರು ಚಿಂತೆ, ನಡ್ಬರ್ಕಿನ ನಾನು ಹಾಕ್ತೀನಿ.
ಅಂದ್ರೆ ನೀವು ಹಾಕೋರು ಹಾಕೋರು ಆತಾತು ಹಾಕೋರಿ.
ಹೌದೌದು ಹೌದು.
ಅಪರ, ಇದನ್ನೇನು ನನ್ನ ರೂಮ್ನಾಗ ಇಡ್ಲಿ, ನಿಮ್ಮ ರೂಮ್ನಾಗ ಇಡ್ಲಿ?
ಹಾ ನಿನ್ ರೂಮ್ನಾಗ ಇಟ್ಕೊಂಬಿಡು. ಆತ.
ಆಯ್ತು ಆಯ್ತು ಆಯ್ತು.
ಏ ಬೇಡ ಏ ಬೇಡ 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 ಬೇಡ, ಅವ್ವಾರ ನಾನು ನಿನ್ ರೂಮ್ನಾಗ.
ಅವ್ರನ್ನ
ಏ ಇವ ಬೇಡ ಬೇಡ.
ಏ ಏನು ಮಾತಾಡ್ತೀರಿ ಹೊಲ್ಸು?
ಹ್ಮ್
ಅವ್ರನ್ನ ನನ್ನ ರೂಮ್ನಾಗಂತ ಮೊದಲನೇ ಆಕಿನ ಯಾರ ರೂಮಿಗೆ ಕಳಿಸಿ ಕಳ್ಕೊಂಡ್ರೆ ಅತ್ಲಾಗೆ.
ಏ ಏನ್ ಹೋತ ಅಂತೆಲ್ಲ
ಆರಾಮದಿಪ್ಪ, ಬೇಸದಿ, ಗಾವದಿ, ಪಾಡದಿ, ಟೀಕದಿ, ನಾವಂತರೂ ಆರಾಮದಿ.
ಗಾಂವದ ಓ ಹಾ ಇಷ್ಟು ಒಂದಾರಿ ಅದ.
ಇಷ್ಟು ಒಂದ ನಾ ಯಾಕೆ ಕೇಳ್ತನು?
ಹಾ ಯಾಕ
ನಮ್ಮ ತಲ್ಯಾಗ ಹನ್ನೆರಡು ವಿಚಾರ.
ಹನ್ನೆರಡು ವಿಚಾರ ಅದಾವೇನು?
ಎಲ್ಲದ ನನ್ನ ಹಿರಿಮಗಳು?
ಇಲ್ಲ ಅದ.
ಕರಿ. ಆರಾಮದಿವ, ಬೇಸದಿ, ಗಾವದಿ, ಪಾಡದಿ, ಟೀಕದಿ, ನಾವಂತರೂ ಆರಾಮದಿವಿ.
ಇದೆಲ್ಲ ಒಂದೇ ಆಗುತ್ತೆ.
ಎಲ್ಲ ಒಂದ. ನಮ್ಮ ತಲ್ಯಾಗ ಹನ್ನೆರಡು ವಿಚಾರ.
ಕರೀರಿ ನಿಮ್ಮ ಮಗ ಕರಿ.
ಓ, ನಿಮ್ ಮಗಳು ಬಂದಿಲ್ಲ.
ಹಾ, ಕರ್ಕೊಂಡ್ ಬಂದಿಲ್ಲ ಅಣ್ಣ?
ಯಾಕೆ?
ಅಯ್ಯಯ್ಯ, ಅಲ್ಲೇ ಅದ, ತಡಿ ಕಳ್ತೀನಿ. ಯವ್ವ ಮಗಳ, ಮೆತ್ತನ್ ಕಲ್ಲ ಬಿರುಸನ್ ಹುಲ್ಲ ಐತಿ, ನೋಡ್ಕೊಂಡ್ ಬಾ. ಆ ಬಾ ಬಾ. ಏ ಹಾದ್ರಗಿತ್ತಿ,
ಓದಿಸ್ತೀರಿ ನೀವು ಎಲ್ಲಾರನು ಕೂಡಿ.
ಮುಳ್ಳದವ್ ಮುಳ್ಳದವ್, ತಡಿ ಅಯ್ಯಪ್ಪ, ಬಾ.
ಮುಳ್ಳನ್ರಿ.
ಏನಪ್ಪ, ನಿಮ್ಮ ಅಣ್ಣ ಬಂದನಂತಲ್ಲ, ಕರಿ.
ಹೇಳ್ರಿ, ಬಂದಾರಲ್ರಿ ಅಣ್ಣ.
ನಮಸ್ಕಾರ ಬೀಗರಿಗೆ. ಬೇಸದಿರಿ, ಗಾವದಿರಿ, ಆಡದಿರಿ, ಟೀಕ್ ಅದಿರಿ, ಆರಾಮದಿರಿಲ್ಲ? ನಾವಂತರೂ ಆರಾಮದಿವಿ.
ಹಾಂ, ನಾನು ಆರಾಮದೀನಿ, ಬೇಸದೀನಿ, ಟೀಕದೀನಿ, ಚೆಲವದೀನಿ, ಗಾವದೀನಿ, ನಾನು ಆರಾಮದೀನಿ.
ಹ್ಮ್
ಯಾಕಂತ ಕೇಳ್ರಿ.
ಯಾಕ್ರಿ?
ಹಾಂ, ನೀವು ಯಾಕಂತ ನಾ ಕೇಳ.
ನಮ್ಮ ತಲೆಯಾಗ ಹನ್ನೆರಡು ವಿಚಾರ,
ಹಾಂ, ನಮ್ಮ ತಲೆಯಾಗ ಇಪ್ಪತ್ನಾಲ್ಕು ವಿಚಾರ.
ನೀವು ನಮ್ಗತ್ತೇನ?
ಹಾಂ ಹಾಂ
ಹೋಗ್ಲಿ ಬಿಡ್ರಿ. ನಾಟಕ ಯಾವ್ರ ಬರ್ದಿರಿ ನಾವು ಹೊಸವು?
ಹ್ಞೂ, ಮೂರು ವರ್ಷ ನಾಟಕ ಬರ್ದೀನಿ ರೀ ಅಪ್ಪ.
ಮೂರ ಯಾವ್ಯಾವ್ರಿ?
ಹಾಂ, ಅಂಧೇರಿ ರಾತ್ ಮೇ ದಿಯಾ ತೇರೆ ಹಾತ್ ಮೇ,
ಏನ್ರಿ?
ಅಂಧೇರಿ ರಾತ್ ಮೇ ದಿಯಾ ತೇರೆ ಹಾತ್ ಮೇ.
ಯಾವ ಕಂಪ್ನಿ ಕೊಡ್ಬೇಕಂತ ಮಾಡ್ರಿ ಇದನ್ನ?
ಇದು ತಾಪಡು ಗುಂಡೇಶ್ವರ ನಾಟಕ ಕಂಪನಿ ಕೊಡ್ತೀನಿ ರೀ.
ಹೌದಾ?
ಹಾಂ ಹಾಂ,
ಎರಡನೇದು ಯಾವ್ದ್ರಿ?
ನೀ ಯಾರು ಗುಟ್ಟಿ?
ನಮ್ಮ ಅಪ್ಪ ಹುಟ್ಟಿನಿ.
ನೀ ಯಾರು ಗುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನಿ.
ನಾನು ನಮ್ಮ ಅವ್ವ ಗುಟ್ಟಿನಿ. ಇದು ಎರಡನೇ ನಾಟಕದ ಹೆಸರು ರೀ ಅಪ್ಪ.
ಮತ್ತ ಹಂಗಾರ ಹೇಳ್ರಿ, ಇದನ್ನ ಯಾವ ಕಂಪ್ನಿ ಕೊಟ್ರಿ?
ಹಾಂ, ಇದು ನಮ್ಮ ಇವರು ಕೊಟ್ಟಿನಿ, ಯಾರು ಪಾಪಣ್ಣ ಕೊಡ್ಲಿ, ಅವರು ಕೊಟ್ಟಿನ್ರಿ.
ಹಾ, ಅವ್ರು ಕೊಟ್ರಿ.
ತಡಿಲಿ ತಡಿಲಿ ತಡಿ.
ಮೂರನೇದು ಯಾವ್ದ್ರಿ?
ಏ ನೀವೇನ್ ಮಾತಾಡಕತ್ರಿ?
ಏ ಏ
ಯಾರ ಜೊತೆ ಮಾ
ನಾವ್ ದೊಡ್ಡ ದೊಡ್ಡವರು ಡಿಸ್ಕಸ್ ಮಾಡಾಕತ್ತೀವಿ, ಎದಕ್ಕೆ ಅಡ್ಡ ಬರ್ತಿ?
ಬಸ್ಯಾ ಬಸ್ಯಾ, ಹೋಗ್, ಹಿರಿಯರು ಮಾತಾಡ ಮುಂದೆ ಏನದ?
ಅಲ್ಲಿ ಹೋಗಿ ಕುತ್ಕೋಗು,
ಹೋಗು ಹೋಗು.
ನನ್ನ ಮಾತು ಕೇಳ್ರಿ, ನಿಂತು ಹೊಯ್ಕೊಳ್ರಿ.
ಅಲ್ಲಿ ಹೋಗು.
ಹಾ, ಏನ್ ನೀವಾರು ಸ್ವಲ್ಪ ತಿಳಿಸಿ ಹೇಳ್ರಿ. ಹಿಂಗ ಹಿಂಗ ಮಾಡ್ತಾನೆ ನೋಡ್ರಿ. ಹಿರಿಯರು ಮಾತಾಡೋ ಮುಂದೆ ಏನು ಸಣ್ಣವ್ರು ಬರೋದಲ್ಲಿ.
ಮೂರನೇ ನಾಟಕ,
ಹಾ,
ಮೂರನೇ ನಾಟಕ ಯಾವ್ದ್ರಿ?
ಚಲ್ಬೆ ಬೋಸುಡಿಕೆ
ಆ ಏನು?
ನಿಮ್ಗೆ ಹೇಳಕತ್ತೀನಿ ರೀ, ಚಲ್ಬೆ ಬೋಸುಡಿಕೆ.
ಏ ನೋಡಿ, ಮನೆ ಬಂದು ಬೀಗ್ರಿಗೆ ಹೆಂಗ್ ಬೈಯಾಕತ್ತಾನ ನಿಮ್ಮ ಅಣ್ಣ?
ಡಿಸ್ಕಸ್ ಮಾಡ್ರಿ.
ಏ ಅಪರ, ನಾ ಎದಕ್ಕೆ ಅವ್ರಿಗೆ ಚಲ್ಬೆ ಬೋಸುಡಿಕೆ ಅನ್ನಕ್ ಹೋಗ್ಲಿ? ಮೂರನೇ ನಾಟಕದ ಹೆಸರು ಅಂತ ಹೇಳಕತ್ತೀನಿ.
ಹೆಸರ ಇದನ್ನ ಯಾವ ನಾಟಕ ಕಂಪ್ನಿ ಕೊಡ್ಬೇಕಂತ ಮಾಡ್ರಿ?
ಹಾ, ಮತ್ತೆ ಹ್ಮ್ ಇದ ಅವ್ರಿಗ ಕೊಡ್ಬೇಕು ಅಂತ ಮಾಡೀನಿ.
ಏ ಹ್ಮ್
ಯಾರಿಗೆ?
ಹ್ಮ್
ನಿಮಗ
ಏ ನಾವಲ್ಲಪ್ಪ,
ಇಲ್ಲಿ ನೋಡ್ರಿ, ಜಾಗ ಬೋಸಲಿಕ್ಕೆ
ನಾಟಕ ಚಲೋ ಐತ್ರಿ. ಮತ್ತೆ ಧರ್ಮದೇವತೆ, ಅಣ್ಣ ತಂಗಿ, ಹಾ, ಇಂಥವು ಯಾಕೆ ಅವರಿಗೆ ಬಾ ತಂಗಿ ಅಂದ್ರೆ ಯಾರು ನೋಡ್ತಾರೆ ಈಗ?
ಬೇಡ, ಯಾರು ನೋಡಂಗಿಲ್ಲ.
ಹ್ಞೂ, ಇಂಥ ಏನು ಹೆಸರಿಟ್ರೆ ಟೈಟ್ಗಳು ಬರ್ತಾವ್ರಿ, ಮಂದಿ ಬರ್ತಾರೆ.
ಹಾ, ಏ
ಬರ ಮುಂದೆ ಅವ್ರು ಹೋಗೋ ಮುಂದೆ ಹಂಗ ಹೋಗೋದಲ್ಲ, ನುಗ್ಗರೆ ಒದ್ದ ಹೊಕ್ಕರ.
ಯಾಕ ಐಟಮ್ ಸಾಂಗ್ ಇಟ್ಟಿರ್ತಾರಲ್ಲ, ಅದು ನೋಡಕ್ಕಾದ್ರೂ ಬರ್ತಾರೆ ಪಿಕ್ಚರು.
ಏನು
ಏ ಕರೆಕ್ಟ್ ಐತೆ, ಅದಕ್ಕೂ ಇದಕ್ಕೂ ಮ್ಯಾಚಿಂಗು ಕೇಳಿ ಆರಾಮ.
ನೀವು ಯಾರಂತ ತಿಳ್ಕೊಂಡ್ರಿ ನೀವು?
ಯಾರಪ್ಪ
ನಮ್ಮ ಮನೆ ಆಳ ಅನುಕೂಲವ.
ಅನುಕೂಲ? ಏ ಮಾರ, ಇನ್ನ ಈಗ ಬಸ್ ಸ್ಟ್ಯಾಂಡ್ ಬರ್ಬೇಕಾರೆ ಎರಡ್ ನೂರು ರೂಪಾಯಿ ಕೆತ್ತನು ನನ್ನ ಕಡೆ ಇವ.
ಯಾಕೆ ಮರ್ಯಾದೆ ಹಾಳು ಮಾಡಕತ್ತಿ ಏನಂದು?
ಇಲ್ರಿ, ನಾಷ್ಟ ಮಾಡ್ತೀರಿ ಏನು ಕೇಳಿದೆ.
ಹ್ಮ್
ಹ್ಞೂ ಮಾಡೋಣಪ್ಪ ಅಂತಂದ್ರು. ಎಲ್ಲ ಎರಡೆರಡು ಪ್ಲೇಟ್ ಹೇಳಿದ್ರು. ನನಗೊಂದು ಪ್ಲೇಟ್, ಅವ್ರಿಗೊಂದು ಪ್ಲೇಟ್. ನಂದು ಆಗೈತ್ರಿ, ಬೇಡ ಅಂತ ಹೇಳಕತ್ತೀನಿ. ಏ ಭಾಳ ವರ್ಷದ ಮೇಲೆ ಬರಕತ್ತೀನಿ, ಹಾಂ ನೀ ಮಾಡಪ್ಪ ಅಂತಂದ್ರು.
ಇವ
ಹ್ಞೂ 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 ಭಾಳ ದಿವಸದಿಂದ ಬರೋದು. ಅದಕ್ಕೆ ನಾ ಏನು ಮಾಡಿದೆ, ಆಯ್ತು ಆರ್ಡ್ರ್ ಮಾಡಿದೆ ರೀ. ಹ್ಞೂ ಏ ನನಗೆ ಬೇಡಪ್ಪ, ನಾ ಒಲ್ಲೆ, ನಾ ಮನ್ಯಾಗ ಊಟ ಮಾಡ್ತೀನಿ, ನಾಷ್ಟ ಮಾಡ್ತೀನಿ ಅಂತಂದ್ರು. ಬರೀ ಚಹಾ ಕುಡಿದ್ರು. ಮತ್ತು ಅದು ವೇಸ್ಟ್ ಆಗುತ್ತಲ್ಲ, ಅದಕ್ಕೆ ನಾ ತಿಂದೆ. ಮತ್ತೆ ಓ ನೂರು ರೂಪಾಯಿ ಹೆಚ್ಚಿಗೆ ಆಯ್ತು ರೀ.
ಹ್ಞೂ
ಹ್ಞೂ ನೂರು ರೂಪಾಯಿ ನಾನೇ ಕೊಟ್ಟಿನಿ.
ನೀನು ನೂರು ರೂಪಾಯಿ ಕೊಟ್ಟಿ, ಮತ್ತು ನನ್ನ ಕಡೆಯಿಂದ ಹಡಗ ಇಸ್ಕೊಂಡು ಹೋಗಿದ್ದಲ್ಲ.
ಹ್ಞೂ ಬ್ಯಾಲೆನ್ಸ್ ಉಳಿಸ್ಯಾರ, ಕೊಟ್ಟಿನಲ್ಲ. ಅದು ಅವರು ಸಿಗರೇಟ್ ಸಿಗರೇಟ್ ಕೊಡ್ಸಿನಿ.
ನನಗೆ ಗೊತ್ತೈತಿ ನೀ ಏನು ಮಾಡ್ತೀರ ಅಂತ ಗೊತ್ತೈತಿ. ಹೋಗಿ ಚಾ ಮಾಡ್ಕೊಂಬ ಹೋಗ. ಹೋಗು. ಅವೇಕಿ ಊರ ಅವೇಕಿ. ಏ ಏ ನಿಮ್ಮ ಒಯ್ದಂತ ಅಣ್ಣ
ನಮಸ್ಕಾರ ಬೀಗರಿಗೆ.
ನಮಸ್ಕಾರ. ಆರಾಮದಿರಿ?
ಆರಾಮಿದ್ದೀನಿ
ಬೇಸ್ ಅದಿರಿ, ಗಾಂವ್ ಅದಿರಿ, ಪಾಡ್ ಅದಿರಿ, ಟೇಕ್ ಅದಿರಿ? ನಾವಂತರೂ ಆರಾಮದಿವಿ.
ಬೀಗ್ರೆ. ನೀವೇನು ಹೇಳಿದ್ರಲ್ಲ ಅದೆಲ್ಲ ಒಂದೇ ಅರ್ಥ.
ಎಲ್ಲ ಒಂದ.
ಹ್ಮ್ ಬನ್ನಿ, ಕುತ್ಕೊಂಡು ಮಾತಾಡೋಣ ಬನ್ನಿ.
ಏ ಕುಂದ್ರೋಟು ಟೈಮ್ ಇಲ್ಲಿಗ.
ಯಾಕೆ
ನಾ ಅರ್ಜೆಂಟ್ಲಿ ಬೆಂಗ್ಳೂರ್ಗೆ ಹೋಗ್ಬೇಕ.
ಬೆಂಗಳೂರಿಗ?
ಬೆಂಗ್ಳೂರ್ನಾಗ ಮೀಟಿಂಗ್ ಐತಿ ನನಗ. ಅಲ್ಲಿಂದ ಹೊಸಪೇಟೆ ಕಟಿಂಗ್ ಐತಿ, ಅಲ್ಲಿಂದ ಗಂಗಾವತಿ ಸೆಟ್ಟಿಂಗ್ ಐತಿ.
ಹಾ ಹ್ಮ್
ಅದನ್ನೆಲ್ಲ ಮುಗಿಸ್ಕೊಂಡು ಊರಿಗೆ ಬರ್ಬೇಕು ನಾನು.
ಸರಿ ಸರಿ. ಏ ಅನುಕೂಲ, ಚಾ ಕೊಡಪ್ಪ ಬೀಗರಿಗೆ.
ಕೊಡಪ್ಪ.
ಚಾ ನಾ ಕುಡ್ದ ಮಾತಾಡತ್ನ ತಿಳ್ಕೊಂಡಿನಿ ನಾನು.
ಯಾಕ?
ನಮ್ಮ ತಲೆಯಾಗ ಹನ್ನೆರಡು ವಿಚಾರ. ಚಾ ಚಾ ಚಾ.
ಚಾ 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 ಚಾ.
ಏ ನೀ ಯಾರು ಮಾರ? ಚಾ ಕೇಳಿದ್ರೆ ಹಚ್ಚ ಆತಲ್ಲ. ನೀನು ಚಾನು ಬೇಡ ಏನು ಬೇಡ, ನೀನ ಕುಡಿ.
ಅಯ್ಯೋ ಬರ್ರಿ, ಯಾಕ್ರಿ? ಅಯ್ಯೋ
ಏಯ್ ಅವೇಕಿ ಊರ ಅವೇಕಿ ಏನವ್ರಿಗೆ ಚಾ ಅಂತ ಹಚ ಹಚ ಅಂತಂತ ಹೇಳಿ ಕಳ್ಸಕತ್ತಿಯಲ್ಲ ಅವ್ರನ್ನ.
ಯಾಕ್ರಿ? ನಾ ಎದಕ್ಕೆ ಅವ್ರಿಗೆ ಅಚ್ಚ ಅನ್ರಿ ಅಪ್ಪರ?
ಹಂಗಲ್ಲಿ ನನ್ನ ಕಣ್ಣು ಮುಂದೆ
ಏ ಇಲ್ರಿ, ಚಾ ಅಚ್ಚ ಹೇ ಅಂತ ಹೇಳಕ್ ಹೊಂಟಿದ್ದೆ, ಹೋಗೇ ಬಿಟ್ರು. ಅಯ್ಯೋ ಅವ್ರು ಒಳ್ಳೆ ಬರಂಗಿಲ್ರಿ.
ಮತ್ತೆ ಹೊಳ್ಳಿ ಬಂದ್ರ ಯಾಕ ನಿನ್ ತಲ್ಯಾಗ?
ಅವ್ರ ತಲೆಯಾಗ ಹನ್ನೆರಡು ವಿಚಾರ, ಇಪ್ಪತ್ನಾಲ್ಕು ವಿಚಾರ. ತಗೋರಿ ಚಾ.
ಹ್ಮ್ ಶಾಣಿ ಕಲ್ಪನಾ, ಆ ಚಾನ ಕುಡಿಯಂಗಿಲ್ಲ ನಾನು.
ಯಾಕ್ರಿ? ಏ ದಿನಕ್ಕೆ ಹತ್ತು ಹದಿನೈದು ಚಾ ಕುಡಿತೀರಿ ಮನ್ಯಾಗಿದ್ರೆ?
ಏ ಬಟ್ ಇಟ್ಕೊಂಡು ಹಿಂಗೆ ತೆಗೆದು ಚೀಪಿ ಯಾವ
ನಾ ಯಾವಾಗ ಅಲ್ಲ, ಓ ಇಂದು ಒಂದು ಕಣ್ಣು ಐತೇನ್ರಿ ನಿಮ್ಗೆ?
ಹಿಂದ್ಯಾಕ ಈಗ ಕಣ್ಣು ಮುಂದೆ ನೋಡಿನ ನಾನು ಈಗ.
ಯಾವಾಗ? ಇಲ್ರಿಯಪ್ಪ, ನೊಣ ಬಿದ್ದಿತ್ರಿ, ನೊಣ ತೆಗೆದು ಹೊರಗೆ ಹೋಗ್ತೀನಿ ಮತ್ತೆ ಚಾ ವೇಟಾಗತ್ತಲ್ಲ, ಸೀಪಕತ್ತಿದ್ದೆ ಅಷ್ಟೇ. ಮತ್ತೆ ಬಳ್ಳ ಹಾಕ್ಲಿಲ್ಲ. ಬೇಡ ನಿಮಗ ಅಪ್ಪರ, ನಿಮಗ
ನಾವಲ್ಲ ನಾವಲ್ಲ
ಅಯ್ಯೋ ಅಯ್ಯೋ ಬೇಡ ಬೇಡಪ್ಪ, ಚಾ ಕುಡಿಯೇ ಬಿಟ್ಬಿಟ್ಟಿದೀನಿ.
ಓ ಇಪ್ಪತ್ತು ಇಪ್ಪತ್ತೈದು ಚಹಾ ಕುಡಿತಾರೆ ನನ್ನ ಕೈಯಿಂದ. ಹಾಂ, ನಾ ಮಾಡಿದ್ದು ಇವತ್ತು ಚಹಾ ಕುಡಿಯೋದೇ ಬಿಟ್ಬಿಟ್ಟಿನಿ ಅಂತಾರೆ.
ಅವನ ಆಕಾರ ನೋಡೇ ಬೇಡ ನನಗೆ.
ಬೇಡ ಅಪರ, ವೇಸ್ಟ್ ಆಗತ್ರಿ ಇದು, ಪರದೇಶಿ ಆಗತ್ರಿ, ಟಪಲಿ ಆಗತ್ರಿ.
ಆಗ್ಲಿ ಆಗ್ಲಿ ಆಗ್ಲಿ.
ಪರದೇಶಿಗಳಿಗೆ ಆಶ್ರಯ ಕೊಡೋರು ಒಬ್ರು ಇದ್ರು.
ಯಾರು ಯಾರು?
ಯಾರು? ಶ್ರೀಮಾನ್ ಎಸ್ ಎಂ ಕೃಷ್ಣ ಅವರು.
ಹಾ,
ಅವ್ರನ್ನ ಬಿಟ್ರೆ
ಟೆನ್ನಿಸ್ ಕೃಷ್ಣ ಅವರು.
ಆಶ್ರಯ ಕೊಡವ.
ಹೌದಾ?
ನಾನು ಕುಡಿತೀನಿ.
ಇದನ್ನ ಡೋಬಿ ಕೊಟ್ಟು ಕುಡ್ಕೊಂತ ಅತ್ತ ಹೋಗ್.
ಅದಕ್ಕೆ ಹೊಂಟಿದ್ದೆ ಅದಕ್ಕೆ ಹೊಂಟಿದ್ದೆ ನಾನೇ ಕವಿಗಳು ಅಂತ ತಿಳಿದು ಅವರು ನನ್ನ ನಮಸ್ಕಾರ, ಆರಾಮದಿರೋ ಪಾಡದಿರೋ.
ಅವ್ರ ತಕೋ ಎರಡ್ನೂರು ಬಿಡ್ಲಿಲ್ಲ ಅಲ್ಲಿ ನೀನು. ಹೋಗ್ ಕುಡ್ಕೊಂತ ಹೋಗ.
ದೀರ್ಘ ಸುಮಂಗಲಿಯಾಗಿ ಬಾಳುತ್ತಾಯಿ. ಇವಳ ಈ ಮನೆ ಸೊಸೆ. ಮದುವೆಗಿಂತ ಮುಂಚೆ ಎಷ್ಟೋ ಜನ ಪರಪುರುಷರ ಜೊತೆ ಅಕ್ರಮ ಸಂಬಂಧ ಬೆಳೆಸಿ ಬಂದ ಹೆಣ್ಣಿಗೆ ಇಂದಿನ ರಾತ್ರಿ ಪ್ರಥಮ ರಾತ್ರಿ. ಕನಸಿನಲ್ಲಿ ತನ್ನ ದಿವ್ಯ ಚಿತ್ರವನ್ನು ಕೆತ್ತುತ್ತಿರುವ ನನ್ನ ತಮ್ಮನಿಗೆ ಇಂದಿನ ರಾತ್ರಿ ಕರಾಳ ರಾತ್ರಿ. ಇವಳ ಹಿನ್ನಡತೆ ನರಿತ ನನಗೆ ಇಂದಿನ ರಾತ್ರಿ. ಬಸವರಾಜ, ನಿಜಕ್ಕೂ ನೀನು ನಿರ್ಭಾಗ್ಯ ಕಣೋ, ನಿರ್ಭಾಗ್ಯ. ಆ ದೇವರು ನೀನು ಕಾಪಾಡಬೇಕು, ದೇವರು ಕಾಪಾಡಬೇಕು.